ಅಲ್ಲ, ನಮ್ ಕಾಸಿ ಇಲ್ಲಿ ಏನ್ ಫೋಟೋ ತೆಗಿತಾ ಇದ್ದಾನ ಇಲ್ಲ ಯಾವ ತರ ತೆಗಿತಾವನೆ? ಅಲ್ಲ, ಹಿಡಿಯೋದ್ ಹಿಡಿತ ಸರಿಯಾಗಿರೋದೇ ಹಿಡ್ದವನೆ. ನಮ್ ಕೃಷ್ಣಣ್ಣ ಇದುವರೆಗೂ ಮನೆ ಒಳಗೆ ಕೂಡ ಇಕೊಂಡಿದ್ದ, ಇಷ್ಟ್ ದಿನ ಹೊರಗಡೆ ಬಿಟ್ಟ, ಆದ್ರೂ ಚೆನ್ನಾಗೆ ತೆಗಿತಾ ಇದ್ದೀ ಕಣ ಕಾಸಿ. ಹೋದ್ಸಲಿ ಚೈತ್ರ ಸಿಕ್ಕಿದ್ಲು, ಈ ಸಲ ಲಕ್ಷ್ಮಿ ಸಿಕ್ಕವಳೆ ಅಂತ ಲಕ್ಷ್ಮಿಯ ಬುಡ್ದಂಗೆ ಇಟ್ಕೊಂಡವಲ್ಲ ಈ ಫೋಟೋಗ್ರಾಫರು. ಲೋ ಫೋಟೋಗ್ರಾಫರೇ, ಒನ್ ಮೋರ್ ಒನ್ ಮೋರ್ ಅಂತ ಏಟ್ ಹಾಕುದ್ದೇ ಹಾಕಿದ್ದು, ಹೊಡೆದದ್ದೇ ಹೊಡೆದದ್ದು. Once more once more.
ಯಾವಾಗ್ಲೇ ಬಂದೆ?
ಈಗಲೇ ಬಂದೆ ಕಣೆ ಹೇಳವ, ನೀವು ತಪ್ಕೊಂತಿರ್ಬೇಕಾರೆ.
ಅಯ್ಯೋ ಏನ್ ಕೇಳ್ತೀಯ, ಒಳ್ಳೆ ಏಟು ಏಟ್ ಹಾಕತರ ಫೋಟೋ ತೆಗ್ದವನೆ.
ಹಾ,
ಬೇಕಾದ್ರೆ ನೀನು ಏಟ್ ಹಾಕಿಸ್ಕೊಂಡ್ರು ಒಡಸ್ಕಲ್ಲ
ನಾನು ಬೇಡ ಕಣವ, ನೀನ್ ಬೇಕಾದ್ರೆ ಹಾಕಿಸ್ಕೊ.
ಬೇಡವಾ?
ನಂದು ಅವಂದ್ರ ಮೂಡೋದಿಲ್ವಂತೆ, ಏನೇ ಮೂಡೋದಿದ್ರು ನಿಂದೇ ಅಂತೆ ಅವಂದ್ರ ಮೂಡೋದು.
ಅಯ್ಯ ನಿನ್ಗೀಗ ಗೊತ್ತೈತೇನ್ಲ, ನಂದು ಮೂಡಿಸ್ಕೊಂಡು ಬಾಳ ಒತ್ತಾಯ್ತು ಕಲ್ಲ.
ಹೌದು. ಅಲ್ಲ ಅಲ್ಲ, ಕಾಸಿ ಇಷ್ಟು ಸಣ್ಣಗಿದ್ರು ನಿನ್ಗೆ ಇಷ್ಟು ಬೇಗ ಮೂಡಿಸ್ಬಿಟ್ಟವನೇ ಅಂದ್ರೆ, ಲೋ ಕಾಸಿ ಬಾರಿ ಫಾಸ್ಟ್ ಇದಿ ಕಳ.
ಹ್ಞೂ ಮತ್ತೆ ಅಯ್ಯ ಅಮ್ಮಿಕ ನಿಂತ್ಕಲ್ಲ ಒಂಚೂರು ಎಲ್ಲ ಗಟ್ಟ. ಹ್ಮ್ ಏ ಯಾವತ್ ನೋಡಿದ್ರು ಆಳು ನೋಡಿ ಅಳಿಬಾರ್ದು ಕಲ್ಲ, ನಿಂತವೇನದ ಹೆಂಗ ನೋಡಿಲಿ ಘಟ.
ಅದಕ್ಕೆ ತೇಲ್ ಹೋಗವನೆ.
ಒಳ್ಳೆ ಪೈಲ್ವಾನ್ ಪೈಲ್ವಾನ್ ಇದ್ದಂಗ ಅವನೇ.
ಆ
ಅಂದಂಗೆ ವಾಸು, ಕಾಶಿದ್ರಾಗ ನಂದು ಮೂಡೈತೆ, ನಂದು ಕಾಶಿದ್ರಾಗ ಮೂಡೈತೆ.
ಹೇಳವ್ವ. ಆಹಾ, ಏನು ಮೂಡಿರೋದು?
ಅದೇ ನನ್ ಮನ್ಸಲ್ಲಿ ಕಾಶಿ ಚಿತ್ರ ಮೂಡೈತೆ, ಕಾಶಿ ಮನ್ಸಲ್ಲಿ ನನ್ ಚಿತ್ರ ಮೂಡೈತೆ.
ಆಹಾ ಆಹಾ, ಹೇಳಪ್ಪ.
ಲೋ ವಾಸು, ಇನ್ನೇನು ಉಳ್ದಿರೋದು ಒಂದೇ,
ಹಾ
ಹ್ಮ್
ನಮ್ಮಿಬ್ಬರದು ಒಂದು ಚಿತ್ರ ಮಾಡಿ ನಿನ್ ಕೈ ಕೊಡೋದಷ್ಟೇ ಬಾಕಿ.
ಕೊಡು. ನೀವೇನೋ ಚಿತ್ರ ಮಾಡಿ ನನ್ನ ಕೈ ಕೊಡ್ತೀರಪ್ಪ, ಅದನ್ನ ಜೋಪಾನ ಮಾಡೋದು ಯಾರು?
ಹ್ಮ್ ಇನ್ಯಾರು ನಿಮ್ಮಪ್ಪ ಕೊಟ್ರೆ ಶೆಟ್ಟಿ ಕಲ.
ಆ ನಮ್ಮಪ್ಪ.
ಹ್ಞೂ ಮತ್ತೆ ತೊಟ್ಲೆಲ್ಲ ಕೊಡ್ತಾನೆ, ನೀನ್ ಜೋಗುಳುವ ಆಡು.
ಆ ನಮ್ಮಪ್ಪ ನಿನ್ನ ಜೋಗುಳ ಆಡ್ಬೇಕು ಅಂತ ನೀನ್ ವಂಚಾಯ್ಕೊ ಕೂತಿದ್ದೆ, ಅವು ನಿಮ್ಮ ಜೋಗುಳ ಆಡಿಸ್ಬೇಕು, ಅದೆಲ್ಲ ನಿನ್ ಕನ್ಸು ಬಿಡು.
ಹ್ಞೂ ಮತ್ತೆ ಹ್ಮ್ ಅಯ್ಯೋ ಕಾಶಿ, ಅಪ್ಪ ಮಕ್ಳು ಏನೋ ಒಂಚಾಗ್ತಿರಂಗ್ ಕಾಣಿಸ್ತೈತೆ. ಇವ್ರ ಜೊತೆ ನಮ್ಗೆ ಏನಾಯ್ತು, ಇಲ್ಲಿ ಟೈಮ್ ಆಯ್ತು, ಬಾ ನಾವು ಹೋಗ್ಬೇಕಲ್ಲ, ಟೈಮ್ ಆಯ್ತು.
ಕಾಸಿ, ಲೋ ಕಾಸಿ, ಸಿನಿಮಾ ಸಿನಿಮಾ ಯಾವುದು ಸಿನಿಮಾ ಕಾಸಿ?
ಹ್ಞೂ ಮತ್ತೆ
ಇಲ್ಲೇ ನಿಂತಿರು ಬರ್ತೀವಿ.
ಹ್ಮ್
ಹಾ, ಇಲ್ಲೇ ನಿಂತಿರು ಬರ್ತೀನಿ. ನಾನು ಯಾಕಪ್ಪ ಇಲ್ಲೇ ನಿಂತಿರ್ಬೇಕು?
ಫಿಲಮ್ ಹೆಸ್ರೇ ಅದೇ ಕಣೋ, ಇಲ್ಲೇ ನಿಂತಿರು ಬರ್ತೀವಿ.
ಆಹಾ, ಪಿಲಾ ಮೇಸ್ತ್ರೆ ಇಲ್ಲೇ ನಿಂತಿರು ಬರ್ತೀವಿ ಅಂತ
ಆ
ಚಿನ್ನ, ಇವನ್ ಜೊತೆ ಏನ್ ಜಾಸ್ತಿ ಮಾತಾಡೋದು, ಬಾ ಹೋಗೋಣ.
ಯಾವನೋ ಕಲಕ್.
ಅಲ್ವಾ, ಯಾವಾಗ್ಲೂ ಕುಯ್ತಾನೆ ಇರ್ತಾನೆ.
ಹಾ ಬಾ.
ನಡಿ ಮತ್ತೆ ಹೋಗುಮ.
ಯಾ ಯಾವನೋ ಕಲಾಕರು ಸರಿಯಾಗಿ ಇಟ್ಟವ್ ಕಣ್ರಿ, ಇಲ್ಲೇ ನಿಂತಿರು ಬರ್ತೀವಿ ಅಂತೆ. ಈ ತರ ಪಿಕ್ಚರ್ಗೆ ಟೈಟಲ್ ಕೊಡೋನು ನಮ್ಮ ಉಪೇಂದ್ರನ್ ಬಿಟ್ರೆ ಇನ್ನ ಬೇರೆ ಯಾರು ಹೇಳಕಂಡ್ರಿ. ಅನ್ ಅಂತೂ ಇಂತೂ ತಂದೆ ಮಗನ ಜನದಲ್ಲಿ ಜಗಳದಲ್ಲಿ ಉಂಡವನೇ ಈ ಜಾಣ ಫೋಟೋಗ್ರಾಫರು. ಇವನವನ ಮಡಗೋದೇನೋ ಮಡಗೋದ್ಲು, ಅಪ್ಪ ಅಮ್ಮನ್ಗೆ ಇಬ್ಬರಿಗೂ ಸರಿಯಾಗಿ ಮಡಗೋದ್ಲು.